ಕೂಡ್ಲಿಗಿ ಶಾಸಕ ಎನ್,ಟಿ,ಶ್ರೀನಿವಾಸ್ ನೇತೃತ್ವದಲ್ಲಿ ಮತಗಳ್ಳತನ ಆರೋಪಿಸಿ ಸಹಿ ಸಂಗ್ರಹ ಅಭಿಯಾನ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಅಕ್ಟೋಬರ್ 15ರಂದು ಪಟ್ಟಣದಲ್ಲಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ, ವಿಜಯನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಕೂಡ್ಲಿಗಿ ಮತ್ತು ಹೊಸಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಮತಗಳ್ಳತನ ವಿರುದ್ಧ ಸಾರ್ವಜನಿಕರ ಸಹಿ ಸಂಗ್ರಹ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಎನ್,ಟಿ,ಶ್ರೀನಿವಾಸ್ ರವರು ಮಾತನಾಡಿದರು. ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರು ಹಾಗೂ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದ ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ನಡೆಯುತ್ತಿರುವ ವೋಟ್ ಚೋರಿ ವಿರುದ್ಧ ಸಹಿ ಸಂಗ್ರಹ ಅಭಿಯಾನ ಕಾರ್ಯಕ್ರಮದಲ್ಲಿ ತಾವು ಎಲ್ಲರೊಡಗೂಡಿ ಸಾರ್ವಜನಿಕರ ಅಭಿಮತ ಸಂಗ್ರಹಿಸುತ್ತಿದ್ದು, ದೂರವಾಣಿಯ ಕರೆಗೆ ನಮ್ಮ ಮೇಲಿನ ಅಭಿಮಾನ, ಪ್ರೀತಿ, ವಿಶ್ವಾಸವನ್ನ ಇಟ್ಟುಕೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು, ಮುಖಂಡರು ಭಾಗಿಯಾಗಿದ್ದಾರೆ. ಪಕ್ಷದ ವರಿಷ್ಠರ ಕೈಯನ್ನು ಬಲಪಡಿಸುವ ನಿಟ್ಟಿನಲ್ಲಿ ಹಾಗೂ ಕಾಂಗ್ರೆಸ್ ಪಕ್ಷದ ತಳಮಟ್ಟದ ಬಲವರ್ಧನೆಗಾಗಿ ಸೇರುವಂತದ್ದು ಅತ್ಯಂತ ಹೆಮ್ಮೆ ಅನಿಸುತ್ತದೆ ಎಂದರು. ಸಂವಿಧಾನದ ಕಾನೂನು ಚೌಕಟ್ಟಿನ ಪ್ರಜಾಪ್ರಭುತ್ವದಲ್ಲಿ ಭಾರತೀಯ ಪ್ರತಿಯೊಬ್ಬ ನಾಗರಿಕರಿಗೂ ಪ್ರದೇಶ, ಧರ್ಮ, ವರ್ಗ, ಜಾತಿ, ಲಿಂಗ ಎಂಬ ಭೇದ ಭಾವ ಮರೆತು ಮುಕ್ತವಾಗಿ ಮತದಾನ ಮಾಡುವ ಹಕ್ಕು ಇದೆ. ಪ್ರಜಾಪ್ರಭುತ್ವ ಎಂಬುದು ಒಂದು ಸುಂದರ ಪರಿಕಲ್ಪನೆ ಅಷ್ಟೇ ಅಲ್ಲದೆ ಅದೊಂದು ಮೌಲ್ಯ. ಹೀಗಾಗಿ ಪ್ರಜಾಪ್ರಭುತ್ವದಿಂದಾಗಿ ಎಲ್ಲರೂ ಮುಕ್ತವಾಗಿ ಮತದಾನ ಮಾಡುವುದರಿಂದ ರಾಷ್ಟ್ರದ ಏಕತೆ, ಐಕ್ಯತೆ ಮತ್ತು ಸಾರ್ವಭೌಮತೆಗಾಗಿ ಶ್ರಮಿಸಲು ಸಾಧ್ಯವಾಗುತ್ತದೆ ಎಂದರು. ಎಐಸಿಸಿ ಕಾರ್ಯದರ್ಶಿಗಳಾದ ಗೋಪಿನಾಥ ಪಳನಿಯಪ್ಪ, ಕೆಪಿಸಿಸಿ ಉಪಾಧ್ಯಕ್ಷರು ಮಾನ್ಯ ಮೋಹನ್ ಲಿಂಬಿಕಾಯಿ, ಕೆಪಿಸಿಸಿ ಸದಸ್ಯರಾದ ಶ್ರೀನಿವಾಸ್ ರೆಡ್ಡಿ, ಯುವ ಕಾಂಗ್ರೆಸ್ ಜಿಲ್ಲಾ ಅಧ್ಯಕ್ಷರಾದ ಅಶೋಕ್ ನಾಯಿಕ್, ಕೂಡ್ಲಿಗಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಿಕ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ನರಸಿಂಹಗಿರಿ ಎಸ್ ವೆಂಕಟೇಶ್, ಶಶಿಧರ ಸ್ವಾಮಿ, ಸಮಾಜ ಸೇವಕರಾದ ಎನ್ಟಿ ತಮ್ಮಣ್ಣ, ಕೂಡ್ಲಿಗಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಎಂ ಗುರುಸಿದ್ದನಗೌಡ, ಹೊಸಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕುಮಾರಗೌಡ, ಕೂಡ್ಲಿಗಿ ಎಪಿಎಂಸಿ ಅಧ್ಯಕ್ಷರಾದ ಬೋಸಣ್ಣ, ಉಪಾಧ್ಯಕ್ಷರಾದ ಮಹದೇವಣ್ಣ, ಮುಖಂಡರಾದ ನಾಗರಕಟ್ಟಿ ರಾಜಣ್ಣ, ಕುರಿಹಟ್ಟಿ ಓಬಣ್ಣ, ಸಿದ್ದಲಿಂಗಪ್ಪ, ಸೂಲದಹಳ್ಳಿ ಶಾಂತನಗೌಡ, ಬುಡ್ಡಾರೆಡ್ಡಿ, ಹಿರೇಕುಂಬಳಗುಂಟೆ ಉಮೇಶ್, ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸೇರಿದಂತೆ ವಿವಿಧ ಜನಪ್ರತಿನಿಧಿಗಳು, ತಾಲೂಕಿನ ವಿವಿಧೆಡೆಯ ಪಕ್ಷದ ಮುಖಂಡರು, ಕ್ಷೇತ್ರದ ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು, ಸಾರ್ವಜನಿಕರು ಉಪಸ್ಥಿತರಿದ್ದರು. ಮಹಾತ್ಮ ಗಾಂಧಿ ಚಿತಾಭಸ್ಮ ಸ್ಮಾರಕಕ್ಕೆ ಗೌರವ ಸಮರ್ಪಣೆ ಮಾಡುವ ಮೂಲಕ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪಟ್ಟಣದೆಲ್ಲೆಡೆಗಳಲ್ಲಿ ಸಂಚರಿಸಿ ಸಾರ್ವಜನಿಕರಿಂದ ಸಹಿ ಸಂಗ್ರಹಿಸುವ ಮೂಲಕ ಅಭಿಯಾನ ಯಶಸ್ವಿಗೊಳಿಸಿದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಉದ್ಘಾಟನೆ ನಡೀತಾ ಇದೆ.
ಸರಿ, ಸ್ವಲ್ಪ.
ಬೆಳೆಯುವ ಸಸಿಗೆ ನೀರು ಹಾಕುವ ಮೂಲಕ ಹಸಿರು ಎನ್ನುವ ರೀತಿಯಲ್ಲಿ ಹಸಿರಿಗೆ ನೀರು ಹಾಕುವ ಕಾರ್ಯಕ್ರಮ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರು ಈಗ ಪ್ರಾಸ್ತಾವಿಕವಾಗಿ.
ಪಳನಿ ಸಾಹೇಬ್ರೆ, ಹಾಗೆ ವೇದಿಕೆ ಮೇಲೆ ಕೂತಿರುವ ಶ್ರೀನಿವಾಸ್ ರೆಡ್ಡಿ ಸಾಹೇಬ್ರೆ, ಹಾಗೆ ವೇದಿಕೆ ಮೇಲೆ ಕೂತಿರುವ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರೇ, ಹಿರಿಯರೇ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರೋ ಎಲ್ಲ ನನ್ನ ಯುವಕರಿಗೆ ಮತ್ತೆ ಮುಂದೆ ಭಾಗದಿಂದ ಕುಂತಿರುವ ಎಲ್ಲ ನನ್ನ ಹಿರಿಯರಿಗೆ ಕೂಡ ನಮಸ್ಕಾರ. ಇವತ್ತು ಬಹಳ ಒಂದು ಕೂಗು ಮತ್ತೆ ಬಹಳಷ್ಟು ಹೋರಾಟ ನಮ್ಮ ರಾಷ್ಟ್ರದಲ್ಲಿ ನಡೀತಾ ಇದೆ. ಏನಂದ್ರೆ ವೋಟ್ ಚೋರಿ, ಏನು ವೋಟ್ ಚೋರಿ ಅಂತ ನಡೀತಿದೆ. ಇದೆಲ್ಲರೂ ನಿಮ್ಮ ವಾಟ್ಸಪ್ ಸ್ಟೇಟಸಲ್ಲಿ ಇರ್ಬೋದು, ನಿಮ್ಮ ಇನ್ಸ್ಟಾಗ್ರಾಮಲ್ಲಿ ಇರ್ಬೋದು, ನಿಮ್ಮ ಫೇಸ್ಬುಕ್ಕಲ್ಲಿ ಇರ್ಬೋದು, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಕೂಡ ನೀವೆಲ್ಲ ನೋಡ್ತಿರ್ಬೋದು. ವೋಟ್ ಚೋರಿ ಹೆಂಗಾಗಿ ಅಂತ ಎಲ್ಲರೂ ನೋಡ್ತಿದ್ದೀರಾ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಕೂಡ್ಲಿಗಿ ಕ್ಷೇತ್ರದಲ್ಲಿ ಇವತ್ತು ಶ್ರೀನಿವಾಸ್ ಸರ್ ನೇತೃತ್ವದಿಂದ ಇವತ್ತು ಇಷ್ಟು ಅದ್ದೂರಾಗಿ ಈ ಒಂದು ಕಾರ್ಯಕ್ರಮ ನಡೀತಿದೆ ಅಂದ್ರೆ ಇದೆಲ್ಲ ನಾವು ಜೋರಾಗಿ ಚಪ್ಪಾಳೆ ನಾವು ಶ್ರೀನಿವಾಸ್ ಸರ್ ಅವರು ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಮೋಹನ್ ಸರ್ ಹೇಳಿದ್ರು, ಇವತ್ತು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ವಿಜಯನಗರ ಜಿಲ್ಲೆ ಹೊಸಪೇಟೆಯಲ್ಲೇ ಮಾಡ್ಬೇಕಂತ ಬಹಳಷ್ಟು ಜನ ಹೇಳ್ತಾರೆ. ಆದ್ರೆ ಅದನ್ನ ಹೊರತುಪಡಿಸಿ ಇವತ್ತು ನಾವು ಕೂಡ್ಲಿಗಿ ವಿಧಾನಸಭೆಯಲ್ಲಿ ಮಾಡಿದ್ವಿ ಅಂದ್ರೆ ಅದು ಬಹಳ ಖುಷಿ ಆಗುತ್ತೆ. ಅದ್ರ ತರ ಮುಂದಿನ ಬರದ ದಿನದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಮಾಡ್ತಾರೆ. ಸೊ ಇವತ್ತು ನಿಮಗೆಲ್ಲ ಗೊತ್ತಿರ್ಬೋದು, ಬಿಹಾರದಲ್ಲಿ ಇವತ್ತೇನು ಜನರಲ್ ಎಲೆಕ್ಷನ್ ಬಿಹಾರದಲ್ಲಿ ಏನ್ ನಡೀತಿದೆ ಅಂತ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಹೋದ ಟೈಮ್ ಬಿಹಾರದಲ್ಲಿ ಎಲೆಕ್ಷನ್ ನಡಿಬೇಕಾದ್ರೆ ಎಲ್ಲರೂ vote for Modi, vote for Modi ಅಂತ ಹೇಳ್ತಿದ್ರು. ಆದ್ರೆ ಈ ವರ್ಷ ಬಿಹಾರದಲ್ಲಿ ಮೋದಿ ಚೋರ್ ವೋಟ್ ಚೋರ್ ಅಂತ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಅಷ್ಟೇ, ಎಲ್ಲ ಯುವಕರು ವೋಟ್ ಚೋರ್ ಮೋದಿ ಚೋರ್ ಅಂತ ಹೇಳ್ತಿದ್ದಾರೆ. ಯಾಕಂದ್ರೆ ಇವತ್ತು ಎಲ್ಲರೂ ಕೂಡ ಗೊತ್ತಾಗಿದೆ, ಬಿಜೆಪಿ ಆದಂತ ಸರ್ಕಾರ ಇವತ್ತು ಹಿಂದಿ ಬಾಗಿಲಿಂದ ಬರ್ತಿದ್ದಾರೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ನಾನು ಅಷ್ಟೇ ಎಲ್ಲ ಯುವಕರಿಗೆ ಇವತ್ತು ನಾನು ಇದೇ ಒಂದು ಮನವಿ ಮಾಡ್ಕೊಂತೀವಿ, ನಮ್ಮ ಬ್ಲಾಕಲ್ಲಿ ಮತ್ತೆ ನಮ್ಮ ಅಸೆಂಬ್ಲಿದಲ್ಲಿ ಪ್ರತಿಯೊಂದು ಯೂತ್ ಕಾಂಗ್ರೆಸ್ ಏನ್ ನಾವೇನು ಪದಾಧಿಕಾರಿಗಳಿದ್ದೀವಿ, ದಯಮಾಡಿ ನಿಮ್ಮ ನಿಮ್ಮ ಬೂತಲ್ಲಿ ನಿಮ್ಮ ನಿಮ್ಮ ಬ್ಲಾಕಲ್ಲಿ ವೋಟ್ ಚೋರಿ ಅಂದ್ರೆ ನಮ್ಮ ವಿಧಾನಸಭೆಯಲ್ಲಿ ಆಗಿದ್ರೆ ದಯಮಾಡಿ ಚೆಕ್ ಮಾಡ್ಬೇಕಂತ ಕೂಡ ನಾನು ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಕರ್ನಾಟಕದಲ್ಲಿ ಸರ್ ಹೇಳ್ತಾ ಇದ್ರು, ಕರ್ನಾಟಕದಲ್ಲಿ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 1 ಲಕ್ಷ ಓಟು, ಎಷ್ಟು 1 ಲಕ್ಷ ಓಟನ್ನು ಕೂಡ ಕಳ್ತನ ಇವತ್ತು ಆಗಿದೆ. ಸೊ ಇವತ್ತು ಬರೇ ಒಂದೇ ಕಾನ್ಸ್ಟಿಟ್ಯೂನ್ಸಿಯಲ್ಲಿ 1 ಲಕ್ಷ ಓಟ್ ಕರ್ನಾಟಕದಲ್ಲಿ ಕಳ್ತನ ಆಗಿದೆ ಅಂದ್ರೆ ಇಡೀ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಆಗಿರ್ಬೋದು ಅಂತ ನಿಮ್ಮ ಮೈಂಡಲ್ಲಿ ಇವತ್ತು ಗೊತ್ತಾಗುತ್ತೆ ಬಂಧುಗಳೇ. ಸೊ ಇವತ್ತು ಈ ಬಿಜೆಪಿ ಸರ್ಕಾರ ಏನಿದೆ ಕರ್ನಾಟಕದಲ್ಲಿ ಇರ್ಬೋದು ಮತ್ತೆ ನಮ್ಮ ಇಂಡಿಯಾದಲ್ಲಿ ಇರ್ಬೋದು, ಯಾವತ್ತು ಇವರು ನೇರವಾಗಿ ಇವತ್ತು ಯಾವತ್ತು ಇವರು ಎಲೆಕ್ಷನ್ ಮಾಡಿಲ್ಲ. ಏನಿದ್ರು ಹಿಂದಿ ಬಾಗಿಲಿಂದ ಬಂದಿದ್ದಂತ ಇವರು ಸರ್ಕಾರ ಮಾಡ್ಕೊಂಡೇ ಇವತ್ತು ಬಂದಿದ್ದಾರೆ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಕೂಡ ಅಷ್ಟೇ ಪ್ರತಿಯೊಂದು ಯುವಕರಿಗೆ, ಪ್ರತಿಯೊಂದು ಹಿರಿಯರಿಗೆ, ಕಾರ್ಯಕರ್ತರ ಕಾರ್ಯ ಮತ್ತೆ ಯಾರ್ಯಾರು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀರಾ, ನಾವೆಲ್ಲರೂ ಸೇರಿ ಇವತ್ತು ಈ ವೋಟ್ ಚೋರ್ ಏನಾಗಿದೆ ದಯಮಾಡಿ ನಿಮ್ಮ ನಿಮ್ಮ ಬ್ಲಾಕಲ್ಲಿ ನಿಮ್ಮ ನಿಮ್ಮ ಅಸೆಂಬ್ಲಿದಲ್ಲಿ ಎಲ್ಲರೂ ಇವತ್ತು ಇದನ್ನ ಪ್ರಚಾರ ಮಾಡ್ಬೇಕಂತ ನಾನು ಈ ವೇದಿಕೆ ಮುಖಾಂತರ ನಿಮ್ಗೆಲ್ಲರಿಗೂ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು, ಇವತ್ತೇನು ಬಾಬಾ ಡಾಕ್ಟರ್ ಅಂಬೇಡ್ಕರ್ ಸಾಹೇಬ್ರು ನೇತೃತ್ವದಲ್ಲಿ ಇವತ್ತು ನಾವೇನು ಅವ್ರ ಸಂವಿಧಾನದಲ್ಲಿ ಇವತ್ತು ನಾವು ನಿಂತಿದ್ದೀವಿ. ಇವತ್ತು ನಮ್ಮ ದೇಶದಲ್ಲಿ ಯಾರಾದರೂ ಇವತ್ತು ನಮ್ಮ ದೇಶದಲ್ಲಿ ಆ ಸಂವಿಧಾನಕ್ಕೆ ಕಪ್ಪು ಚುಕ್ಕಿನ ತಂದಿದ್ರೆ ಅದು ಯಾರಾದಿದ್ರೆ ಅದು ಮೋದಿ ಅಂತ ಕೂಡ ನಾನು ಈ ವೇದಿಕೆ ಮೇಲೆ ಕೂಡ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಬಂಧುಗಳೇ, ಇವತ್ತು ನಮಗೆ ಸ್ವಾತಂತ್ರ್ಯ ಸಿಕ್ಕದಾದ್ಮೇಲೆ ಬಾಬಾ ಅಂಬೇಡ್ಕರ್ ಸಾಹೇಬರು ಇವತ್ತು ನಮಗೆ ಸಂವಿಧಾನನ ಕೊಟ್ಟು ಸಂವಿಧಾನ ಪೀಠದಲ್ಲಿ ಹೋಗಿ ಆಚೆ ಬರ್ಬೇಕಾದ್ರೆ ಒಂದು ಘಟನೆ ನಿಮಗೆ ಹೇಳಕ್ ಇಷ್ಟಪಡ್ತೀನಿ. ಆ ಪೀಠಕ್ಕೆ ಹೋಗಿ ಆಚೆ ಬರ್ಬೇಕಾದ್ರೆ ಅವರು ಒಂದು ಸ್ನೇಹಿತರು ಸಿಗ್ತಾರೆ ಅವತ್ತು. ಆ ಸ್ನೇಹಿತರದ್ದು ಏನಂತಾರೆ ಬಾಬಾ ಸಾಹೇಬ್ ಅಂಬೇಡ್ಕರಿಗೆ ಅಂದ್ರೆ, ಯಾಕೆ ಸರ್ ನೀವು ಬಹಳ ಖುಷಿಯಾಗಿದ್ದೀರಾ ಅಂತ ಕೇಳ್ತಾರೆ. ಅವಾಗ ಬಾಬಾ ಅಂಬೇಡ್ಕರ್ ಸಾಹೇಬ್ರು ಹೇಳ್ತಾರೆ, ಅಲ್ಲಪ್ಪ ನಾನು ಇವತ್ತು ನಾನೇನು ಸಂವಿಧಾನ ಬರ್ದಿದ್ದೀನಿ, ಇಷ್ಟು ದಿವಸ ಯಾರಾದ್ರೂ ರಾಜರಾಗ್ಬೇಕು, ರಾಜರ ಕುಟುಂಬ ಅಂದ್ರೆ ಮಕ್ಕಳಿಂದ ರಾಜರಾಗ್ತಾರೆ ಅಂತ ಹೇಳಿ ಇದ್ರು. ಆದ್ರೆ ಇವತ್ತು ಅದೇ ಸಂವಿಧಾನದಿಂದ ಯಾರಾದ್ರೂ ಇವತ್ತು ಚುನಾವಣೆ ಮುಖಾಂತರನೇ ಇವತ್ತು ಎಲೆಕ್ಷನ್ ಅಲ್ಲಿ ಹೋರಾಟ ಮಾಡಿಬಿಟ್ಟೆ ಮುಂದೆ ಶಾಸಕರು ಆಗ್ಬೇಕು, ಮಿನಿಸ್ಟರ್ ಆಗ್ಬೇಕು ಅಂತಾನೆ ಬಾಬಾ ಅಂಬೇಡ್ಕರ್ ಸಾಹೇಬ್ರು ಇವತ್ತು ನಮ್ಮ ಸಂವಿಧಾನ ಬರ್ದಿದ್ದಾರೆ. ಸೊ ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಯಾವುದೇ ಒಂದು ಬಾಬಾ ಅಂಬೇಡ್ಕರ್ ಸಾಹೇಬ್ರು ನೇತೃತ್ವದಲ್ಲಿ ಇವತ್ತು ನಾವು ಅವರೇನು ಕಾನ್ಸ್ಟಿಟ್ಯೂಷನ್ ಬರ್ದಿಟ್ಟಿದ್ದಾರೆ ಅದನ್ನ ನಾವು ಕಾಪಾಡ್ಕೊಂಡು ಬರಬೇಕು. ಅದಕ್ಕೆ ಯಾರಾದ್ರೂ ಇವತ್ತು ತಗ್ಗೆ ಹಾಕಿದ್ರೆ ಅದು ನಾವು ಇದೇ ತರ ಮುಂದಿನ ಬರ್ತಾ ದಿನದಲ್ಲಿ ಕೂಡ ನಾವು ಹೋರಾಟ ಮಾಡ್ಬೇಕಂತ ಕೂಡ ನೀವು ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಕೊನೆಯದಾಗಿ ನಾನು ಇವತ್ತು ವೇದಿಕೆ ಮೊದಲನೇ ಟೈಮ್ ಇವತ್ತು ನಾನು ಕೂಡ್ಲಿಗಿ ವಿಧಾನಸಭೆಗೆ ಬಂದು ನಾನು ಮಾತಾಡ್ತಾ ಇದ್ದೀನಿ. ಬಹಳ ಒಂದು ಖುಷಿ ಆಗುತ್ತೆ. ಸಾಹೇಬ್ ಸರ್ ಹೇಳ್ತಾ ಇದ್ರು ಇವತ್ತು ನಮಗೆ ಇವತ್ತು ಮಾಡರ್ನ್ ಮತ್ತೆ ಡೈನಾಮಿಕ್ ನಮಗೆ ಲೀಡರ್ ಸಿಕ್ಕಿದ್ದಾರೆ ಕೂಡ್ಲಿಗಿದಲ್ಲಿ. ಇವತ್ತು ನಾವು ಯಾಕಂದ್ರೆ ನಾನು ಎಲ್ಲಿ ಹೇಳಕ್ ಹೋಗಿಲ್ಲ, ಇವತ್ತು ನನಗೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ. ಇವತ್ತು 5 ನಮ್ಮೇನು ವಿಜಯನಗರ ಜಿಲ್ಲೆಯಲ್ಲಿ 5 ಕ್ಷೇತ್ರದಲ್ಲಿದ್ರೆ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಇವತ್ತು ದಿನ ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂದ್ರೆ ಅದು ಯಾರು ಅಲ್ಲ, ನಮ್ಮ ಶ್ರೀನಿವಾಸ್ ಸರ್ ಅಂತ ಕೂಡ ನಾನು ವೇದಿಕೆ ಮೇಲೆ ಕೂಡ ಹೇಳಕ್ ಇಷ್ಟಪಡ್ತೀನಿ. ಆತ್ಮೀಯ ಬಂಧುಗಳೇ, ಈ ಬಿಜೆಪಿ ಸರ್ಕಾರ ಇರ್ಬೋದು, ಈ ಬಿಜೆಪಿ ಮತ್ತೆ NDA ಸರ್ಕಾರ ಇರ್ಬೋದು, ನೀವು ಎಷ್ಟೇ ಓಟ್ ಚೋರಿ ಮಾಡಿ, ನೀವು ಎಷ್ಟೇ ಮಾಡಿ, ಏನಾದ್ರೂ ಮಾಡಿ, ಮುಂದೆ ಮತ್ತೆ 28ಕ್ಕೆ ಕಾಂಗ್ರೆಸ್ ಪಕ್ಷನೇ ಅಧಿಕಾರಕ್ಕೆ ಬರುತ್ತೆ. ಮತ್ತೆ 28ಕ್ಕೆ ನಮ್ಮ ಕೂಡ್ಲಿಗಿ ವಿಧಾನಸಭೆದಕ್ಕೆ ಡಾಕ್ಟರ್ ಶ್ರೀನಿವಾಸ್ ಸರೇ ಮತ್ತೆ ಅಧಿಕಾರಕ್ಕೆ ಬರ್ತಾ ಅಂತ ನಾನು ವೇದಿಕೆ ಮೇಲೆ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಸೊ ನನಗೆ ಎರಡು ಮಾತು ಮಾತಾಡೋಕೆ ನನಗೆ ಅವಕಾಶ ಮಾಡ್ಕೊಂತ ಎಲ್ಲ ನನ್ನ ಹಿರಿಯರಿಗೆ ಕೂಡ ನನಗೆ ಧನ್ಯವಾದ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕಾಂಗ್ರೆಸ್.
ग्राम पंचायत अध्यक्ष लोग आ गया होगा। आपका मेरा प्यारा को रिक्वेस्ट है, आने वाला दिन में ZPTP चुनाव आ रही है। बेंगलुरु में, ग्रेटर बेंगलुरु में 5 कॉरपोरेशन हम बना दिया, आसपास 358 का वार्ड का होगा, 9000 बूथ का बना दिया। वही चुनाव कर रही है। उधर चुनाव में हम क्या कर रही है, हमारा गवर्नमेंट क्या कर रही है, हमारा पार्टी कांग्रेस पार्टी क्या कर रही है, ये बात आपके सामने मैं रखना चाहता हूं। मेरा भाषण आपको मेजॉरिटी समझ रहे, हिंदी चलेगा?
नहीं नहीं,
ठीक है, मेरे को हिंदी इतना चलेगा, मतलब दौड़ेगा नहीं है, चलेगा।
कन्नड़ा कन्नड़ा है,
कन्नड़ा बरदिಲ್ಲ तो may be after 2-3 months थोड़ा सीख लेंगे। डेली एक एक दिन में एक एक शब्द में सीखेगा। तो हम क्या कर रहे हैं कर्नाटका में, बेंगलुरु में, ये 9000 बूथ में पहले एक एक बूथ में होगा 2000 वोट होगा, 1800 वोट होगा। आने वाला दिन में नंबर 1 है, ज्यादा से ज्यादा एक बूथ में 1200 का ऊपर नहीं जाते, चाहे लोकल बॉडी चुनाव है, ZPTP corporation है और MLA चुनाव है, MP चुनाव है, अगर वोटर शिफ्ट हो जाता है, ज्यादा से ज्यादा एक बूथ में 1200 लोग आ जाता है। ओके सर, इसमें क्या फर्क पड़ते? मॉनिटरिंग और आपका फिजिकली हैंडलिंग अच्छा होता है, वोटर्स कम होता है एक बूथ में, BLO अच्छा काम कर सकते, कांग्रेस BLA 2 अच्छा काम कर सकते, तो इसी वजह से ये बूथ का वोटर्स को कम कर दिया, नंबर 1। नंबर 2, ये 9000 बूथ का बेंगलुरु में क्लीनिंग प्रोसेस चल रही है। क्लीनिंग प्रोसेस मतलब क्या है सर, वही आप लोग समझना होना चाहिए। एक बूथ का अंदर 1200 वोट है तो 300 घर होगा। 300 घर को सुबह शाम आप हमारा BLA लोग जाना है, वो घर में कितना गलत वोटर्स है, कितना कांग्रेस वोटर्स है, कितना भाजपा वोटर्स है, इसको बोलते हैं पॉलिटिकल मैपिंग, कास्ट मैपिंग, जाति पूछ सकते हैं। ये सारा काम आप लोग बूथ को जाने के समय पे एक ही समय पे कर सकते हैं। कोई चोरी का वोट है, कोई डबल एंट्री का वोट है, मान लो ब्रदर अशोक का नाम पे 3 वोट है, हम चेक करना है, सेम वोटर है, 3 बार आ गया और गलती से क्या होगा, अलग अलग रोल नंबर पे आते हैं तो अशोक खुद उनका वोट डालते हैं, दूसरी 2 अशोक आते हैं, उनका अशोक ही नाम नहीं होगा, वो वोट डाल के चला सकते हैं। ऐसे चोरी का वोट है। एक एक कॉन्स्टिट्यूंसी में भाजपा लोग ने और कई लोग ने चुनाव जीतने के वजह से कुछ हेल्प लेके, हेल्प मतलब कौन है, ECI। ECI आजकल कौन है? Election Commission India is a constitutional independent body, but उसका बोलते हैं इलेक्शन कमीशन ऑफ इंडिया। आजकल वो क्या हो गया, गवर्नमेंट का इंडिया का कमीशन बना दिया। एक्चुअली 4 कॉन्स्टिट्यूशनल बॉडी है, मतलब सुप्रीम कोर्ट ऑफ इंडिया, वो सुप्रीम कोर्ट ऑफ इंडिया है, गवर्नमेंट ऑफ इंडिया का अंडर सुप्रीम कोर्ट नहीं है। It is an independent constitutional body. तो आजकल ECI ने गवर्नमेंट ऑफ इंडिया का अंडर काम कर रही है। गवर्नमेंट ऑफ इंडिया का कौन चला रहे? हमारा भाई मोदी चला रहे। हमारा भाई मोदी किसी का काम कर रही है? अदानी अंबानी का कारपोरेट का काम कर रही है। आम जनता का काम किसी के कोई नहीं कर रहे। हमारा जन नायक पूरी देश में ये वोट चोरी को पहले बार लेके आया, राहुल गांधी जी ने लेके आया। चलो हम लोग क्या करना है सर, आप लोग आके वोट चोरी का प्रोग्राम कर रही है, सब मेहनत कर रही है, एमएलए भी बोल रही है, एक एक पंचायत में आप लोग वोट लोग को सिग्नेचर लेना है। आप ये बूथ लिस्ट को ठीक करने के काम में एक बार एक घर जाने के समय पे सिग्नेचर कैंप ले सकते हैं, सिग्नेचर के बाद वोट चोरी के मामला में उनको बता सकते हैं, एक घर में गलत वोट कुछ है तो पता कर सकते हैं। हमारा गारंटी का 5 गारंटी में वही घर में कौन कौन है वो भी पता हो सकते हैं। ये सारी काम मिलके करेंगे तो राहुल जी का ये लड़ाई को आप लोग शक्ति दे रहे, ये शक्ति देने के वजह से आने वाला दिन में बिहार में हमारा अलायंस जीत सकते हैं। आने वाला दिन में बिहार चुनाव खत्म होने के बाद तुरंत बहुत सारी पॉलिटिकल डायमेंशन चेंज हो रही है। सेंट्रल में कांग्रेस का गवर्नमेंट बीच में ही आ सकते हैं, चांसेस है। तो राहुल गांधी जननायक जी प्रधानमंत्री बन सकते हैं। तो ये क्या कारण में अभी सिर्फ हमारा 30 सीट्स की वजह से सेंट्रल गवर्नमेंट में हमारा गवर्नमेंट नहीं है। वो 30 सीट्स किधर गया? हमारा एक्सपेक्टेशन कर्नाटका में 20 सीट था कम से कम। हम कितना सीट आ गया अभी एमपी में, तो किधर वो 11 सीट चला गया। अब तेलंगाना में हमारा एक्सपेक्टेशन ज्यादा था, उधर भी कम है। ऐसे कई राज्यों में हमारा सर्वे में हमारा एक्सपेक्टेशन में कम हो गया। तो इधर
ಪ್ರಯತ್ನ ಮಾಡಿ, ಯಾಕಂದ್ರೆ ನಿನ್ನೆ ರಾತ್ರಿ 10 ಗಂಟೆವರೆಗೂ ನಾವು ಇಲ್ಲೇ ಇದ್ವಿ. ಪ್ರೋಗ್ರಾಮ್ ಮುಗಿಸ್ಕೊಂಬಂದು ಚಿತ್ಕೊಂಡು ಇದರಲ್ಲಿ ಈಗ ಎಲ್ಲರೂ ತುಂಬ ವಿವರವಾಗಿ ಎಲ್ಲ ಇದರಲ್ಲಿ ಹೇಳಿದ್ರು. ನಾನು ಅಷ್ಟೇ ಶಾಸಕನಾದ ಮೇಲೆ ಈಗ ಯಾಕೆಂದರೆ ಯಾವ ಮೂಲೆಯಲ್ಲಿ ನೋಡಿದ್ರು ಅಭಿವೃದ್ಧಿಯಲ್ಲಿ ವಂಚಿತರಾಗಿರೋ ತಾಲೂಕಲ್ಲಿ ಸ್ವಲ್ಪ ಅಭಿವೃದ್ಧಿ ಕಡೆ ಜಾಸ್ತಿ ಗಮನ ಹರಿಸ್ಬಿಟ್ಟು ಓಡಾಡ್ತಾ ಇದೆ. ಆದರೆ ಹಿಂದಿಂದೇನೆ ಏನು ಆಗ್ತಾ ಇದೆ ರಾಜ್ಯದಲ್ಲಿ, ದೇಶದಲ್ಲಿ ಅಂತ ಅನ್ಬೇಕಾದ್ರೆ ಈ ಒಂದು ಮತ್ತೆ ಗಂಭೀರವಾದ ವಿಷಯವನ್ನ ನಮ್ಮ ರಾಹುಲ್ ಗಾಂಧೀಜಿಯವರು ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರ ಇದನ್ನೊಂದು ಬಯಲಿಗೆ ಎಳೆದು ಇವತ್ತು ನೋಡಿ ಎಂಥ ಸೀರಿಯಸ್ ಇಶ್ಯೂ. ನಾವೇನಾದ್ರೂ ಇವತ್ತು ಇದ್ರ ಬಗ್ಗೆ ಎಚ್ಚರ ವಹಿಸಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಸಂವಿಧಾನ ಅನ್ನೋದು ಇರೋದಿಲ್ಲ ಅನ್ಸುತ್ತೆ. ಮತ್ತೆ ಇನ್ನು ಏನೇನು ಆಗ್ತಾವೋ, ಇನ್ನು ಏನೇನು ಚೋರಿ ಆಗ್ತಾವೋ ಅನ್ನೋದು ಭಯ ಆಗ್ತಾ ಇದೆ. ಅದಕ್ಕೋಸ್ಕರ ಇವತ್ತೊಂದೆಲ್ಲ ಜಾಗೃತಿ ಮೂಡ್ಸೋಕ್ಕೆ ಎಲ್ಲ ನಮ್ಮೆಲ್ಲ AICC ವತಿಯಿಂದ, ಇವತ್ತು ನಮ್ಮ KPCC ವತಿಯಿಂದ, DCC ವತಿಯಿಂದ, ಇವತ್ತು ನಮ್ಮ ತಾಲೂಕು ಕಾಂಗ್ರೆಸ್ ವತಿಯಿಂದ ಎಲ್ಲ ಇಂಥ ಒಂದು ಜಾಗೃತಿ ಅಭಿಯಾನವನ್ನು ಮತಚೋರಿ ವಿರುದ್ಧ ಒಂದು ಸಂವಿಧಾನ ಉಳಿಸುವಂತಹ ಕಾರ್ಯಕ್ರಮ ಅಭಿಯಾನ ಮಾಡ್ಕೊಂಡಿದ್ದೀವಿ. ಮತ್ತೆ ನಮ್ಮ ಒಂದು ಮುಂಚೆ ಎಲ್ಲ ನಾನು ಖುದ್ದಾಗಿ ಫೋನ್ ಮಾಡಿ ಕರೀತಾ ಇದ್ದೆ, ಆದರೆ ನಿರಂತರ ಕಾರ್ಯಕ್ರಮಗಳಿಂದ ನಾವು ಅಲ್ಲಿ ವಾಟ್ಸಪ್ಪಲ್ಲಿ ಕಳ್ಸೋಕೆ ಶುರು ಮಾಡಿದ್ವಿ. ಈಗ ನಮ್ಮ ಟೀಮ್ ಫೋನ್ ಮಾಡಿದ್ರೆ ಕೂಡ ಒಂದು ಫೋನ್ ಕರೆಗೆ ನೀವೆಲ್ಲರೂ ಈ ಥರ ಬರೋದು ನೋಡಿ ನಿಜವಾಗ್ಲೂ ನಮ್ಗೆ ಭಾಳ ಖುಷಿ ಆಗ್ತದೆ. ಸೊ ಮತ್ತೆ ಈಗ ನನ್ನ ಮೇಲೆ ತುಂಬಾ ಅಂದ್ರೆ ತುಂಬಾ ಜವಾಬ್ದಾರಿ ಇದೆ. ನಾನು ಕರೆದ ಕೂಡಲೇ ಬರ್ತೀರಂತಲ್ಲ, ಒಂದಲ್ಲ ಎರಡು ಸಲ ಅಲ್ಲ ಮೂರು ಸಲ ಅಲ್ಲ, ತುಂಬಾ ಸರಿ ಬಂದಿದ್ದೀರಿ. ಇದನ್ನ ನಾನು ಏನೋ ನಾನು MLA ನಾನು ಕರೆದ ಕೂಡಲೇ ನೀವು ಬರ್ಬೇಕನ್ನೋ ಥರ ಏನಿಲ್ಲ. ಅಭಿಮಾನದಿಂದ ಮತ್ತೆ ಒಂದು ಪಕ್ಷದ ಸಂಘಟನೆಯಿಂದ ಮತ್ತೆ ಒಂದು ಒಳ್ಳೆ ಉದ್ದೇಶಕ್ಕೆ ತಾವೆಲ್ಲರೂ ನಮಗೆ ಗೌರವ ಕೊಟ್ಟು ಮತ್ತೆ ಬೆಂಬಲ ಕೊಟ್ಟು ತಾವೆಲ್ಲ ಬರ್ತಾ ಇದ್ದೀರಾ. ಖಂಡಿತ ಇದೇ ರೀತಿ ಅಭಿವೃದ್ಧಿ ಜೊತೆಗೆ ಸಂಘಟನೆ ಇಲ್ಲ ಅಂತಂದ್ರೆ, ಕಾರ್ಯಕರ್ತರು ಸಂಘಟನೆ ಪಕ್ಷದ ಪ್ರಮುಖರಿಲ್ಲ ಅಂತಂದ್ರೆ ನಾವು ಮುನ್ನಡೆಯಕ್ಕಾಗೋದಿಲ್ಲ. ಮತ್ತು ವಿಶೇಷವಾಗಿ ಇಂಥ ಒಂದು ನಮ್ಮ ಈ ಭಾರತ ಭೂಮಿ ಶ್ರಮಜೀವಿಗಳ ನೆಲ, ರೈತನ ಬೆವರು, ಈ ನೆಲದ ಪವಿತ್ರತೆ, ಈ ನೆಲದಲ್ಲಿ ಕೆಲಸ ಮಾಡೋ ಪ್ರತಿಯೊಬ್ಬರ ಕೈಗೆ ದೇವರ ಆಶೀರ್ವಾದ ಇದೆ. ಮತ್ತೆ ಈ ಒಂದು ಮತಕಳ್ಳತನದ ಇದು ಒಂದು ನಿಜವಾಗ್ಲೂ ಮತಕಳ್ಳತನ ಮಾಡಿದ್ರೆ ಕೇವಲ ಒಂದು ಮತ ಕಳೆದಂತೆ ಕಾಣಬಹುದು, ಆದ್ರೆ ಅದರಿಂದ ಒಂದು ಹಳ್ಳಿಯ ಹಕ್ಕು ಕಳೆದು ಹೋಗುತ್ತದೆ ಮತ್ತು ಒಂದು ಕುಟುಂಬದ ಭವಿಷ್ಯ ಕಳೆದು ಹೋಗುತ್ತದೆ, ಒಂದು ರೈತನ ಕನಸು ಕಳೆದು ಹೋಗುತ್ತದೆ. ನಮ್ಮ ಶ್ರೀ ರಾಹುಲ್ ಗಾಂಧೀಜಿಯವರು ಈ ಹೋರಾಟವನ್ನು ದೇಶಾದ್ಯಂತ ಆರಂಭಿಸಿದ್ದಾರೆ. ಅವರು ಮತ ಕಳ್ಳತನ ನಿಲ್ಲಿಸಬೇಕು, ಪ್ರಜಾಪ್ರಭುತ್ವವನ್ನು ಉಳಿಸಬೇಕು, ಜನರದವರಿಗೆ ಗೌರವ ಕೊಡಬೇಕು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ನನ್ನ ಯುವಕ ಮಿತ್ರರಿಗೆ ಮನವಿ ಏನಪ್ಪ ಅಂದ್ರೆ, ನಿಮ್ಮ ಒಂದು ಮತ ಕೇವಲ ರಾಜಕೀಯ ಚಿಹ್ನೆಗಾಗಿ ಅಲ್ಲ, ಅದು ನಿಮ್ಮ ಕನಸುಗಳಿಗೆ ಹೂಡಿಕೆ ಮತ್ತು ಅದರಿಂದ ನಿಮ್ಮ ಹೆಸರು ಮತಪಟ್ಟಿಯಲ್ಲಿ ಇದೆ ಇಲ್ಲ ಅನ್ನೋದನ್ನ ಪರಿಶೀಲಿಸಬೇಕು. ಯಾವುದೇ ತಪ್ಪು ಕಂಡು ಬಂದ್ರೆ ಅದನ್ನ ಅಧಿಕಾರಿಗಳಿಗೆ ದೂರು ನೀಡಿ, ನಿಮ್ಮ ಸ್ನೇಹಿತರಿಗೂ ಈ ವಿಷಯ ತಿಳಿಸ್ಬೇಕು. ಇದು ಒಂದು ಈ ಹೋರಾಟ ಈ ಮತಕಳ್ಳತನ ನಿಲ್ಲಿಸೋಣ, ಮತ ಹಕ್ಕು ಕಾಪಾಡೋಣ, ಪ್ರಜಾಪ್ರಭುತ್ವ ಉಳಿಸೋಣ ಅಂತ ಹೇಳ್ತಾ, ಮತಕಳ್ಳತನ ಮಾಡಿದವರು ಎಷ್ಟೇ ಬಲಶಾಲಿಗಳಾಗಿದ್ರೆ ಕೂಡ ಜನರ ಧ್ವನಿ ಅದಕ್ಕಿಂತ ಬಲವಾಗಿರ್ತದೆ. ಸೊ ಜನರ ಹೃದಯದ ಶಬ್ದವನ್ನು ಯಾರೂ ಮೌನಗೊಳಿಸಲಾರರು ಅಂತ ಹೇಳ್ತಾ, ಈ ನಮ್ಮ ಹಿರಿಯರು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದವರು, ಜೈಲು ಸೇರಿದರು, ಕಷ್ಟಪಟ್ಟು, ಆದರೆ ಹೋರಾಟ ಬಿಡಲಿಲ್ಲ. ಇಂದು ನಮ್ಮ ಹೊಣೆ ಸರ್ಕಾರದ ಪ್ರಜಾಪ್ರಭುತ್ವದ ಉಳಿಸುವ ಹೋರಾಟ ಆಗಿದೆ. ಸೊ ನಮ್ಮ ಹಕ್ಕು ಕಾಪಾಡುವುದು ಕೇವಲ ಕರ್ತವ್ಯವಲ್ಲ, ಅದು ನಮ್ಮ ಧರ್ಮ ಕೂಡ ಹೌದು. ಸೊ ಮತಕಳ್ಳತನ ನಾಳೆ ನಿಲ್ಲಿಸಿದರೆ ಪ್ರಜಾಪ್ರಭುತ್ವದ ಬೆಳಕು ಬೆಳಗಾಗುತ್ತದೆ ಮತ್ತು ಯುವಕರು ಎದ್ದರೆ ದೇಶ ನಿಂತೀತು, ಹೋರಾಟ ನಮ್ಮದು, ಜಯ ನಮ್ಮದು ಅಂತ ಹೇಳ್ತಾ ಈ ಒಂದು ಹೋರಾಟಕ್ಕೆ ತಾವೆಲ್ಲರೂ ಅಭೂತಪೂರ್ವ ಯಶಸ್ವಿಗೊಳಿಸೋದಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮತ್ತೆ ಈ ಒಂದು ಇದು ಈಗ ಸಹಿ ಸಂಗ್ರಹ ಅಭಿಯಾನ ಕೂಡ ನಮ್ಮ ತಾಲೂಕಿಂದನೇ ಶುರುವಾಗಲಿ ಅಂತ ಹೇಳಿದ್ದಾರೆ. ನಮಗೆ ಈಗ ಟಾರ್ಗೆಟ್ ಕೊಟ್ಟಿದ್ದಾರೆ 1 ಲಕ್ಷ ಸಹಿ ಅಂತೇಳಿ. ಖಂಡಿತ ತಾವೆಲ್ಲರಿಗೂ ಪಂಚಾಯತಿ ವೈಸು, ಬೂತ್ ವೈಸು ನಮ್ಮ ಮುಖಂಡರಿಗೆಲ್ಲ ನಿಮಗೆ ಆ ಒಂದು ಶೀಟನ್ನು ಕಳಿಸ್ತೀವಿ. ಅದರಲ್ಲಿ ತಾವು ಸಹಿ ಮಾಡಿ ನಂಬರು ಮತ್ತು ಹೆಸರು ಬರೆದು ಕೊಡಬೇಕಾಗ್ತದೆ. ಅದೇ ರೀತಿ ಇವತ್ತು ಎಲ್ಲರೂ ನಮ್ಮ ಏನು ಸ್ಟೇಜ್ ಮೇಲಿದ್ದಂಥ ಮುಖಂಡರು ಮತ್ತು ಹಿರಿಯರು ಇವತ್ತು ಅಲ್ಲಿ ಸೈನ್ ಮಾಡಿ ಅದಕ್ಕೆ ಪ್ರತಿಭಟಿಸುವಂಥ ಒಂದು ಈ ಮತಚೋರಿ ವಿರುದ್ಧ ಪ್ರತಿಭಟನೆ ಒಂದು ಸೈನ್ ಮಾಡಿ ಆರಂಭಿಸೋಣ. ಆಮೇಲೆ ಕೂಡ ತಾವೆಲ್ಲರೂ ಕೂಡ ಬಂದುಬಿಟ್ಟು ಅಲ್ಲಿ ಸಹಿ ಮಾಡ್ಬೇಕಂತ ಹೇಳ್ತಾ, ಮತ್ತೆ ಇನ್ನು ಕೇವಲ 10 ದಿವಸದೊಳಗೆ ನಾವು 1 ಲಕ್ಷ ಸಹಿ ಸಂಗ್ರಹ ಮಾಡಿ ನಾವು ಜಿಲ್ಲಾ ಅಧ್ಯಕ್ಷರ ಮುಖಾಂತರ ನಾವು KPCC AICCಗೆ ತಲುಪಿಸಬೇಕಾಗಿರ್ತದೆ. ಸೊ ಇದಕ್ಕೆಲ್ಲ ತಾವು ಸಹಕಾರ ನೀಡಬೇಕಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.
ಕೊಡ್ಬೇಕಂತೇಳಿ ನಾವೊಂದು ದೊಡ್ಡ ಚಳವಳಿಯನ್ನು, ಆಂದೋಲನವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಆದಷ್ಟು ಬೇಗನೆ ನಾನು ಕೇಂದ್ರ ಸರ್ಕಾರದ ಆಡಳಿತ ಪಕ್ಷಕ್ಕೆ ಈ ಒಂದು ಸಭೆಯ ಮೂಲಕ ಆಗ್ರಹ ಮಾಡ್ತಿದ್ದೀನಿ. ಆದಷ್ಟು ಬೇಗನೆ ಒಂದು ನಿಯೋಗವನ್ನು ನಿವೃತ್ತ ನ್ಯಾಯಾಧೀಶರ ಮೂಲಕ ಸರ್ವೋಚ್ಚ ನ್ಯಾಯಾಲಯ, ಹೈಕೋರ್ಟ್ ಅಥವಾ ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಾಲಯದ ಮೂಲಕ ಒಂದು ತನಿಖೆಯನ್ನು ಮಾಡಿಸಿ ನಮ್ಮೆಲ್ಲರಿಗೂ ನ್ಯಾಯ ದೊರಕಿಸಿಕೊಡ್ಬೇಕಂತೇಳಿ ಈ ಮೂಲಕ ಹೇಳ್ತಾ, ತಾವೆಲ್ಲರೂ ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪ್ರತಿಭಟನಾ ರ್ಯಾಲಿಗೆ ಬಂದ್ಬಿಟ್ಟು ಈ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಜೋಡಿಸಿ, ನಮ್ಮ ಶಾಸಕರು ಮತ್ತು ಈ ನಮ್ಮ ಪಕ್ಷಕ್ಕೆ ಜೋಡಿಸಿದಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತೇನೆ, ತಾವೆಲ್ಲರೂ ಕೂಡ ಈ ನಮ್ಮ ಕೂಡ್ಲಿಗಿ ಶಾಸಕರು so is a model MLA ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಯಾವಾಗಾದ್ರೂ ನಾನು ಅವ್ರಿಗೆ ಒಂದು ಯಾವ್ದೊಂದು ಸಣ್ಣ ವಿಷಯಕ್ಕಾಗಿ ಫೋನ್ ಎತ್ತಿದ್ರು ಕೂಡ "Srinivas, I am here with you" ಅಂತಾರೆ. ಅಂತ ಒಂದು ಸಮಯ ಇವರ ತಂದೆ ಮತ್ತು ನಮ್ಮ KPCCಯ ಉಪಾಧ್ಯಕ್ಷರು ಈಗ ತಾನು ತಮ್ಮೆಲ್ಲರೂ ಉದ್ದೇಶಿಸಿಬಿಟ್ಟು ಬಹಳ ಸುದೀರ್ಘವಾಗಿ ಎಲ್ಲ ವಿಷಯ ಮತಚೋರಿಯ ಬಗ್ಗೆ ವಿಷಯವನ್ನು ತಿಳಿಸಿದಂತ ನನ್ನ ಸ್ನೇಹಿತರಾದಂಥ ಮೋಹನ್ ನಿಂಬಕಾಯಿಯವರೇ ಮತ್ತು ಈ ನಮ್ಮ ವಿಜಯನಗರ ಜಿಲ್ಲೆಯ ವೇದಿಕೆಯಲ್ಲಿ ವಿಜಯನಗರ ಜಿಲ್ಲೆಯ ಎಲ್ಲ ವಿಧಾನಸಭಾ ಕ್ಷೇತ್ರಗಳ ಪ್ರಮುಖರು ಮತ್ತು ಪದಾಧಿಕಾರಿಗಳೇ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಡಾಕ್ಟರ್ ಶ್ರೀನಿವಾಸ್ ಅವರ ಬೆಂಬಲಿಗರಾದಂಥ ನಮ್ಮ ಕೂಡ್ಲಿಗಿ ಕ್ಷೇತ್ರದ ಮತದಾರರೇ ಮತ್ತು ನನ್ನ ಸ್ನೇಹಿತರೇ, ನಿಮ್ಮೆಲ್ಲರಿಗೂ ನಮ್ಮ ಕರ್ನಾಟಕದಿಂದ ಶುರು ಮಾಡ್ತೀನಿ. ಕರ್ನಾಟಕದಲ್ಲಿ ಯಾವತ್ತೂ ಭಾರತೀಯ ಜನತಾ ಪಾರ್ಟಿ ಪಕ್ಷ ನೇರವಾಗಿ ಬಂದೇ ಇಲ್ಲ. ನೀವೆಲ್ಲರೂ ಒಪ್ಕೊಂತೀರಾ? ಯಾವಾಗಲೂ ಬ್ಯಾಕ್ ಅಂದ್ರೆ ಅವ್ರು ರಿಸೈನ್ ಮಾಡ್ರಿ, ಆಯ್ತಾ, ಆಮೇಲೆ ಮತ್ತೆ ಪುನಃ ಚುನಾವಣೆ ಮಾಡ್ರಿ ಅಂತ ಹೇಳ್ಬಿಟ್ಟು ಅವರು ಸರ್ಕಾರಕ್ಕೆ ಬಂದೇ ಹೊರತು ನಮ್ಮ ಕಾಂಗ್ರೆಸ್ ಪಕ್ಷದ ತರ ನಮ್ಮ ಸಿದ್ದರಾಮಯ್ಯರು, ಆಮೇಲೆ ಯಾರು ನಮ್ಮ DK Shivakumar ನೇತೃತ್ವದಲ್ಲಿ ನಾವೇನು 135 ವಿಧಾನಸಭಾ ಕ್ಷೇತ್ರಗಳನ್ನ ಗೆದ್ಬಿಟ್ಟು ಸರ್ಕಾರ ತಂದಿದ್ದಿಲ್ಲ. ಆ ರೀತಿಯಾಗಿ ಇವರು ಕರ್ನಾಟಕದಲ್ಲಿ ಅಂದ್ರೆ ದಕ್ಷಿಣ ಭಾರತದಲ್ಲಿ ಬಂದೇ ಇಲ್ಲ ಅಂತ ಹೇಳಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ. ಇದೇ ರೀತಿಯಾಗಿ ಉತ್ತರ ಭಾರತದಲ್ಲಿ ನಮ್ಮ ಮೋಹನ್ ನಿಂಬೆಕಾಯವರು ಹೇಳ್ದಂಗೆ ಅನೇಕ ರಾಜ್ಯಗಳಲ್ಲಿ ನಡೆದಂತಹ ಚುನಾವಣೆಗಳಲ್ಲಿ ನಮ್ಮ ಕಾಂಗ್ರೆಸ್ ಪರವಾಗಿ ಇರುವಂತ ಮತದಾರರ ಹೆಸರುಗಳನ್ನು ಪಟ್ಟಿಯಿಂದ ತೆಗೆದ್ಬಿಟ್ಟು ಅವರಿಗೆ ಅನುಕೂಲವಾಗಿರುವಂತವರ ಹೆಸರುಗಳು ಸೇರಿಸ್ಬಿಟ್ಟು ಅವರ ಅಧಿಕಾರಕ್ಕೆ ಬಂದಾರ ಅಂತ ಹೇಳ್ಬಿಟ್ಟು ನನಗೆ ದೃಢವಾಗಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಮೋಹನ್ ನಿಂಬಕಾಯವರಾಗಲೇ ಎಲ್ಲ ಒಂದು ಸಂಖ್ಯೆಗಳ ಅನುಗುಣವಾಗಿ ತಮ್ಮೆಲ್ಲರಿಗೂ ಹೇಳಿದ್ರು. ಅದಕ್ಕೋಸ್ಕರ ಈ ದಿನ ನಾವು ವಿಜಯನಗರ ಜಿಲ್ಲೆಯಾದ್ಯಂತ ಈ ಒಂದು ಪ್ರತಿಭಟನೆಯನ್ನು ವಿಧಾನಸಭಾ ಕ್ಷೇತ್ರದ ಪರಿಮಿತಿಯಲ್ಲಿ ನಮ್ಮ ಡಾಕ್ಟರ್ ಎನ್.ಟಿ. ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ನಮ್ಮ AICC ಕಾರ್ಯದರ್ಶಿಗಳಾದಂತಹ ಗೋಪಿನಾಥ್ ಪಳನಿಯಪ್ಪನವರು ಕೂಡ ಬಂದ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಒಳ್ಳೆ ಸೊಬಗನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು ಅಂತ ಹೇಳ್ತಾ ಇದ್ವಿ ಸ್ನೇಹಿತರೆ. ತಾವೆಲ್ಲರೂ ಕೂಡ ಮಾಡಬೇಕಾಗಿದ್ದು ಇಷ್ಟೇ. ಈಗ ಎಲ್ಲರೂ ಕೂಡ ತಾವೆಲ್ಲರೂ ಸಹಿಯನ್ನು ಸಲ್ಲಿಸ್ಬಿಟ್ಟು ಇವತ್ತು 15ನೇ ತಾರೀಕಿನ ದಿನ ತಮ್ಮ ಹೆಸರು ಮತ್ತು ಸಂಗ್ರಹ ಜೊತೆಗೆ ಕಳಿಸಿದ ತಕ್ಷಣ ಆದಷ್ಟು ಬೇಗನೆ ಇದನ್ನು ನಮ್ಮ ಲೋಕಸಭೆಯಲ್ಲಿ ಪ್ರತಿಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ಒಂದು ದೊಡ್ಡ ಇದನ್ನೇ ಎತ್ತಿಸಿದ್ದಾರೆ. ಅದಕ್ಕೆ ನಾವೆಲ್ಲರೂ ಬೆಂಬಲವಾಗಿದ್ದು ಈ ಒಂದು ಸರಿಯಾದ ತನಿಖೆಯನ್ನು ನಿವೃತ್ತ.
ಇದು ಓಟ್ ಚೋರಿ ಅನ್ನೋದು ನಮ್ಮ ಬಂಧುಗಳಿಗೆ ಗೊತ್ತಾಗಬೇಕಾಗಿದೆ. ಪ್ರಪ್ರಥಮವಾಗಿ ನಮ್ಮನೆ ನಿಮಗೆಲ್ಲರಿಗೂ ಗೊತ್ತಿರುವಂತೆ ಸಂವಿಧಾನದಲ್ಲಿ ವಿಧಿ ನಿಯಮ ಆರ್ಟಿಕಲ್ 325, 326 ಎರಡು ವಿಧಿಗಳದಾವ, ಸೆಕ್ಷನ್ಸ್ ಅಂತೀವಿ ನಾವು, ಆರ್ಟಿಕಲ್ಸ್ ಅಂತೇವೆ. ಅಂದ್ರೆ ಒಟ್ಟಾರೆಯಾಗಿ ರಾಷ್ಟ್ರದಲ್ಲಿ ನಡೆಯುತ್ತಿರುವಂತಹ ವ್ಯವಸ್ಥೆ ಸಂವಿಧಾನದಲ್ಲಿ ಅಡಿಯಲ್ಲಿ ನಡೆಯುತ್ತೆ. 325 ಇದರಲ್ಲಿ ಏನು ಅಂತಂದ್ರೆ ನಿಮಗೆಲ್ಲರಿಗೂ ಗೊತ್ತಿರುವಂಥದ್ದು ಅದು ಏನು ಅಂತಂದ್ರೆ ಮತವನ್ನು ಹಾಕುವುದು. ಮತವನ್ನು ಹಾಕುವುದ ಪೂರ್ವದಲ್ಲಿ ನಿಮ್ಮ ಹೆಸರು ಮತದಾರರ ಯಾದಿಯಲ್ಲಿ ಇರಬೇಕು. ಮತದಾರ ಯಾದಿಯಲ್ಲಿ ಇರಲಿಕ್ಕೆ ಯಾವುದೇ ನಿರ್ಬಂಧನೆ ಇಲ್ಲ. ಮತದಾರ ಯಾದಿಯಲ್ಲಿ ನಿಮ್ಮ ಹೆಸರು ಇರಬೇಕು ಅಂತಂದ್ರೆ ಅದಕ್ಕೆ ಜಾತಿಯ ನಿರ್ಬಂಧನೆ ಇಲ್ಲ, ಗಂಡು ಹೆಣ್ಣು ನಿರ್ಬಂಧನೆ ಇಲ್ಲ, ಶ್ರೀಮಂತ ಮತ್ತು ಬಡತನ ನಿರ್ಬಂಧನೆ ಇಲ್ಲ, ಮತ್ತು ಯಾವುದೇ ನಿರ್ಬಂಧನೆ ಇಲ್ಲ. ಎಲ್ಲರಿಗೂ ಧರ್ಮದ ನಿರ್ಬಂಧನ ಕೂಡ ಇಲ್ಲ. ಎಲ್ಲ ಧರ್ಮದವರು, ಎಲ್ಲ ಜಾತಿಯವರು, ಎಲ್ಲ ಲಿಂಗದವರು ಸಮಾನರು. ಎಲ್ಲರಿಗೂ ಕೂಡ ಮತದಾರರ ಆಗ್ಲಿಕ್ಕೆ ಹಕ್ಕಿದೆ. ಮತದಾರರ ಆ ನಂತರ ಮತದಾನ ಮಾಡುವಂತ ಕೂಡ ಹಕ್ಕಿದೆ. ಮುಂದೆ 326ರಲ್ಲಿ 18 ವರ್ಷ ಯಾರಿಗೆ ಆಗುತ್ತೋ ವಯಸ್ಕರ ಮತದಾನ, 18 ವರ್ಷ ಯಾರಿಗೆ ಆಗುತ್ತೋ ಅವರಿಗೆ ಮತದಾನ ಹಕ್ಕು ಇದೆ. ಇದು ವಾಸ್ತವ ಸ್ಥಿತಿ. ಆದರೆ 2025 ಆಗಸ್ಟ್ದಲ್ಲಿ ನಮ್ಮ ರಾಷ್ಟ್ರ ನಾಯಕರಾದಂಥ ನಮ್ಮ ಪಕ್ಷದ ರಾಹುಲ್ ಗಾಂಧಿಯವರು ಒಂದು ಸ್ಫೋಟಕವಾದಂಥ ಸುದ್ದಿಯನ್ನ ಸುದ್ದಿ ಮಾಧ್ಯಮದ ಮೂಲಕ ಇಡೀ ರಾಷ್ಟ್ರಕ್ಕೆ ಹೇಳಿದರು. ಏನು ಅಂತಂದ್ರೆ, ಭಾರತೀಯ ಜನತಾ ಪಕ್ಷ ಚುನಾವಣೆ ಆಯೋಗದ ಮೂಲಕ ಮತಗಳ್ಳತನವನ್ನು ಮಾಡ್ತಾ ಇದ್ದಾರೆ ಅಂತಂದು. ಯಾವ ರೀತಿ ಮತಗಳ್ಳತನವನ್ನು ಮಾಡ್ತಾ ಇದ್ದಾರೆ ಅನ್ನೋದನ್ನ ಸ್ಪಷ್ಟ, ಮತಗಳ್ಳತನ ಅಂದ್ರೆ ಏನು, ಯಾವ ರೀತಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದರು. ಬಿಹಾರದಲ್ಲಿ 23 ಲಕ್ಷ ಮತಗಳನ್ನ ತೆಗೆದು ಹಾಕಿದ್ದಾರೆ. ಬಿಹಾರದ ಚುನಾವಣೆ ಬರುತ್ತೀಗ ಇನ್ನೊಂದು 15 ದಿವಸಕ್ಕೆ. ಅಲ್ಲಿ ಯಾರು ತೆಗೆದು ಹಾಕಿದ್ದಾರೆ ಅಂತಂದ್ರೆ ಅಲ್ಪಸಂಖ್ಯಾತರನ್ನ, ಪರಿಶಿಷ್ಟ ವರ್ಗ, ಪರಿಶಿಷ್ಟ ಜನಾಂಗದವ್ರನ್ನ, ಯಾರು ಬಿಜೆಪಿಗೆ ಓಟ್ ಹಾಕೋದಿಲ್ಲ ಅಂತ ಅವ್ರಿಗೆ ಅನ್ಸುತ್ತೋ ಅವರ ಮತಗಳನ್ನು ಕಿತ್ತು ಹಾಕಿದ್ದಾರೆ. ಅದಕ್ಕೆ ವ್ಯತಿರಿಕ್ತವಾಗಿ ಬೇರೆ ರಾಜ್ಯದ ಮತದಾರರನ್ನ ಯಾರು ಅವ್ರಿಗೆ ಮತ ಹಾಕ್ತಾರೆ ಅಂತ ಖಾತ್ರಿ ಇರುತ್ತೆ, ಅವ್ರ ಮತಗಳನ್ನು ಅದು ಸೇರಿಸಿದ್ದಾರೆ. ನಿಮಗೆಲ್ಲರೂ ಗೊತ್ತಿದೆ ಆತ್ಮೀಯ ಬಂಧುಗಳೇ, ಮತದಾರರ ಹೆಸರು ಸೇರಿಸಬೇಕು ಅಂತಂದ್ರೆ ರೇಷನ್ ಕಾರ್ಡ್ ಕೊಡಬೇಕು, ಆಧಾರ್ ಕಾರ್ಡ್ ಕೊಡಬೇಕು, ವೋಟರ್ಸ್ ಐಡಿ ಕೊಡಬೇಕು, ಅಥವಾ ಒಂದು ಬ್ಯಾಂಕಿಂದ ಪಾಸ್ಬುಕ್ ಕೊಡಬೇಕು. ಅಂದ್ರೆ ಆ ಒಂದು ಅಡ್ರೆಸ್ನೊಳಗ, ಆ ಒಂದು ವಿಳಾಸದೊಳಗೆ ನೀವು ಇರ್ತೀರಿ ಅಂತ ಅನ್ನೋದಕ್ಕೆ ಏನಾದ್ರೂ ದಾಖಲಾತಿಯನ್ನು ಕೊಡಬೇಕು. ಯಾವುದೇ ದಾಖಲಾತಿಗಳು ಇರ್ಲಾರ್ದಂಗೆ ಅವರು ಹೊರ ರಾಜ್ಯದವ್ರನ್ನ ತಗೊಂಬಂದು ಬಿಹಾರದೊಳಗೆ ಸೇರಿಸಿದಾರ. ಅದರ ಬಗ್ಗೆ ಮಾನ್ಯ ರಾಹುಲ್ ಗಾಂಧಿ ಅವರು ಸ್ಪಷ್ಟವಾಗಿ ಯಾರ್ಯಾರ ಹೆಸರುಗಳನ್ನ, ಎಷ್ಟು ಹೆಸರುಗಳನ್ನ ಸೇರಿಸಿದ್ದಾರೆ, ಅದರ ಪರಿಣಾಮ ಏನಾಗುತ್ತೆ ಅಂತ ಅನ್ನೋದ್ರ ಬಗ್ಗೆ ಲಿಖಿತವಾಗಿ ದೂರವನ್ನು ಕೊಟ್ಟಿದ್ದಾರೆ.